ಹಂಗೆ ಒಂಚೂರು ಬಾಯಿಗೆ ನೋಡೋಣ. ಹಾಯ್. ಹಾಂ ಹಾಂ, ಬರ್ಬೇಕಾಯ್ತು. ಅದು ಬಿದ್ದೋಗ್ತಾ ಅಪ್ಪಾಜಿ, ಇನ್ನ ಹಿಡಿಯೋ ಶಕ್ತಿ ಇಲ್ಲ ಅದಕ್ಕೆ. ನಂದೇ ಕೊಟ್ಬಿಡಪ್ಪ.
ಸರಿ ತಗೋ.
ಅಜ್ಜಿ, ನಿನ್ನ ಕರ್ಕೊಂಬರೋಷ್ಟ್ರೊಳಗೆ ನನಗೆ ಜೀವ ಬಿದ್ದೋಗಿದೆ, ಬಿದ್ದೋಗಿದೆ ನನ್ನ ಜೀವ. ಜೀವ ಕುಸ್ ಕುಸ್ ಆಯ್ತು ಬಂಗೋರಿ. ಒಂದು ವರ್ಷ ಆಯ್ತಾಯ್ತಾ ಮಕ್ಳಿಗೆ ಹಿಂಗೆ ಅಂತೆ ಕರೆಕ್ಟಾಗಿ. ಹ್ಞೂ, ಕರೆಕ್ಟಾಗಿ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ, ಸ್ವಲ್ಪ ಇವಾಗ ಹುಷಾರಿಲ್ಲ, ಸೊ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು. ಕೋಲ್ಡ್ ಕಾಫ್ ಏನು ಹೋಮ್ ರೆಮಿಡಿ ಮಾಡಿ ಮತ್ತು ನಾನು ಮುಂಚೆ ಕೊಟ್ಟಿದ್ದ ಮೆಡಿಸನ್ನ ಯೂಸ್ ಮಾಡ್ತಿದ್ದೀನಿ. ಅವಳಿಗೆ ಕಾಫು ಮತ್ತು ಫೀವರ್ ಕಮ್ಮಿ ಆಗ್ತಿದೆ. ಫೀವರ್ಗೇನಿಲ್ಲ, ನಾರ್ಮಲ್ ಸಿರಪ್ ಹಾಕಿನೇ ಕಮ್ಮಿ ಆಗ್ತಾಯಿದೆ. ಬಟ್ ಕಾಫು ರೆಡ್ಯೂಸ್ ಆಗ್ತಾಯಿಲ್ಲ. ಪಾಪ ತುಂಬ ಕೆಮ್ತಾಳೆ, ಮುಕ್ಕು ಕುರ್ಕೊಂಡೆಲ್ಲ ಹ್ಞೂ ಹ್ಞೂ ಅಂತೆಲ್ಲ, ಹೊಟ್ಟೆ ಉರಿಯುತ್ತೆ, ರಾತ್ರಿ ಎಲ್ಲ ಮಲ್ಗೋಕೆ ಬಿಡ್ತಾಯಿಲ್ಲ ನಿದ್ದೆ. ಸೊ ಹಾಗಾಗಿ ಸ್ವಲ್ಪ ಹಾಸ್ಪಿಟಲೆಲ್ಲ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಆ್ಯಂಡ್ ಸ್ವಲ್ಪ ಮನೇನೂ ಕೂಡ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮನೆ ಕೂಡ ಹುಡುಕ್ತಾ ಇದ್ದೀವಿ. ಅದೇ ಇದರಲ್ಲಿ ಇವಳಿಗೆ ಬೇರೆ ಹುಷಾರಿಲ್ಲ, ಟೈಮ್ ಬೇರೆ ಇಲ್ಲ, ನಾವು ಊರಿಗೆಲ್ಲ ಸ್ವಲ್ಪ ಹೋಗಿ ಬರಬೇಕು. ಸೊ ಆ ವಿಡಿಯೋನ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ನನಗೆ ಅಪಾಯಿಂಟ್ಮೆಂಟ್ ನಾನು <clears throat> Apollo ಕ್ರೆಡಲಲ್ಲೇ ತೋರಿಸೋದು ಯಾವಾಗಲೂ, ನಾನು ಎಲ್ಲಿ ಡೆಲಿವರಿ ಆಯಿತು ಅಲ್ಲಿ. ಬಟ್ ಅವತ್ತು ಡಾಕ್ಟರ್ ಅಪಾಯಿಂಟ್ಮೆಂಟ್ ಇರಲಿಲ್ಲ ಅಂತೇಳಿ ನಾನಿಲ್ಲಿ ರಾಜಶೇಖರ್ ಹಾಸ್ಪಿಟಲ್, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದೆಯಲ್ಲ JP ನಗರಲ್ಲಿ, ಅಲ್ಲಿ ತೊಗೊಂಡಿದ್ದೀನಿ. ಇಂದಿರಾ ಗಾಂಧಿ ಸರ್ಕಲ್ ಏನೋ ಇದೆಯಲ್ಲ ಅಲ್ಲಿ. ಸೊ ಅವರು ವಿವೇಕಾನಂದ ಕುಷ್ಟಗಿ ಅಂತೇಳಿ ಡಾಕ್ಟರ್ ಇದ್ದಾರೆ. ಸೊ ನನ್ನ ಮಗನ ನೋಡ್ತಿದ್ರು, ಅವನು ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗೆಲ್ಲ. ಅವರು ಕೂಡ ಪೀಡಿಯಾಟ್ರಿಷನ್ನೇ, ಚಿಲ್ಡ್ರನ್ಸ್ ಡಾಕ್ಟ್ರೇ. ಸೊ ಅಲ್ಲಿ ತೋರ್ಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೋಡೋಣ, ಚೇಂಜ್ ಮಾಡಬೇಕು. ಅವ್ರಿಗೇನು ಗೊತ್ತಾ, ಅಪಾಯಿಂಟ್ಮೆಂಟ್ ಇಲ್ಲ ಅಂದರೆ ನಮ್ಗೆ ಮಗುಗೆ ಹುಷಾರಿಲ್ಲ ಅಂದ್ರೂ ಕೂಡ ಅವ್ರೇನು ಇಮಿಡಿಯೇಟಾಗಿ ಅವ್ರು ಕೊಡಲ್ಲ. ಇಷ್ಟೇ ಜನ ಇಷ್ಟೇ ಜನ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಾವೇನು ಮಕ್ಕಳನ್ನ ಹುಷಾರಿಲ್ದಿದ್ದಾಗ ಕರ್ಕೊಂಡು ಹೋಗೋದು ಬಿಟ್ಟು ಹುಷಾರಾದ್ಮೇಲೆ ಕರ್ಕೊಂಡು ಹೋಗೋಕೆ ನಾವು ಅಪಾಯಿಂಟ್ಮೆಂಟ್ ತೊಗೋಕೆ ನಮಗೇನು ಹುಚ್ಚಿಡ್ದಿರತ್ತಾ? ಸರಿ ಅಂತ ಹೇಳ್ಬಿಟ್ಟು ಬೇರೆ ಡಾಕ್ಟ್ರು ನೋಡೋಣ ಅಂತೇಳಿ ಟ್ರೈ ಮಾಡ್ತಿದ್ದೀನಿ. ಇವರು ಕೂಡ ಚೆನ್ನಾಗೇ ನೋಡ್ತಾರೆ. ನನ್ನ ಮಗಳನ್ನ, ನನ್ನ ಮಗನ ನೋಡ್ತಿದ್ರು ಒಂದು ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗೆಲ್ಲ, ಒಂದು ಸೆವೆಂತ್ ಆಗೆಲ್ಲ. ಸೊ ಹಾಗಾಗಿ ಇಲ್ಲೇ ಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಒಳ್ಳೆ ಡಾಕ್ಟರ್ ಕೂಡ, ಇವ್ರದ್ದು ಸಪ್ರೇಟ್ ಕೂಡ ಇದೆ ಶಾಪು.
ಆಯ್ತು ಬುಸ್ ಪುಸ್ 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 ಆಯ್ತು ಬೊಂಗೋರಿ. ಒಂದು ವರ್ಷ ಆಯ್ತಾಯ್ತಾ ಮಕ್ಳಿಗೆ ಹಿಂಗೆ ಅಂತೆ ಕರೆಕ್ಟಾಗಿ. ಹ್ಞೂ, ಕರೆಕ್ಟಾಗಿ. ಬಿಸಿ ಇಲ್ಲ ಮೇನ್, ಅದು ಹೊಗೆ ಅಷ್ಟೇ. ಇಲ್ಲ, ಮಾಸ್ಕ್ ತೆಗ್ದ್ಬಿಡಿ ಕೈ. ಇದನ್ನೇ ಇಟ್ಕೊಳ್ಳಿ ಅಂದ್ರು ಡಾಕ್ಟ್ರು.
ಹಂಗಾಗಲ್ಲ ಮಾಸ್ಕ್.
ಮಾಸ್ಕ್ ತೆಗ್ದ್ಬಿಡಿ.
ಹೋಗೋಣ ಅಲ್ಲಿ. ಯಾರದು? ರೇವನ್, ರೇವನ್ ಬರ್ತಾರೆ ನೋಡಲ್ಲಿ.
ಮನೆ ಬೇರೆ ಚೇಂಜ್ ಮಾಡಬೇಕು ಅಂತ ಹೇಳಿದ್ವಲ್ವ, ಸರಿ ನಾವು ಹುಡ್ಕೋದ್ಕಿಂತ ಬ್ರೋಕರ್ಗೆ ಕೊಟ್ಟು ಹುಡುಕ್ಸ್ತಾ ಇದ್ದೀವಿ, ಅವ್ರಿಗೂ ಟೈಮ್ ಇಲ್ಲ ನನಗೂ ಇದಿಲ್ಲ ಅಂಥೇಳಿ. ಸೊ ಅದಕ್ಕಾದ್ರೆ ನಾವು ಹೋಗಿ ನೋಡಬೇಕಲ್ವ ಮನೆಗಳನ್ನ. ಸೊ ತೋರಿಸ್ತಿದ್ದಾರೆ ಅವರು ಕೂಡ. ಇವಳಿಗೆ ಬೇರೆ ಹುಷಾರಿರಲಿಲ್ಲ, ಅದ್ರಲ್ಲಿ ಬೇರೆ ಅವಳನ್ನೂ ಕರ್ಕೊಂಡು ಹೋಗ್ಬೇಕು, ಅವಳನ್ನ ಮನೇಲಿ ಬಿಟ್ಟೋಗೋದಕ್ಕೆ ಹುಷಾರಿಲ್ಲದೆ ಇದ್ದಾಗ ಇರಲ್ಲ. ಇದು ಡಬಲ್ ಬೆಡ್ರೂಮು, ಕಿಚನು ಹಾಲ್ ಇದೆ ಆ್ಯಕ್ಚುಲಿ. ಬಟ್ ನಾವೇನು ನೋಡ್ತಿದ್ವಿ ಅಂದರೆ ತ್ರಿಬಲ್ ಬೆಡ್ರೂಮ್ ಅವಶ್ಯಕತೆ ಇಲ್ಲ ಇವಾಗ. ಡಬಲ್ ಬೆಡ್ರೂಮು ಮತ್ತು ಒಂದು ಡೈನಿಂಗ್ ಹಾಲು, ಕಿಚನ್ ಇದ್ದರೆ ಸಾಕು ಅಂಥೇಳಿ. ಸೊ ವಾಶ್ರೂಮ್ ಅಂತೂ ಟೂ ಬೇಕೇ ಬೇಕು. ಸೊ ಮನೆ ಏನೋ ಚೆನ್ನಾಗೇ ಇತ್ತು, ಬಟ್ ಏನೋ ಒಂಥರ, ಬಟ್ ಏನಂದರೆ ಹಾಲ್ ಇರಲಿಲ್ಲ, ಎಕ್ಸ್ಟ್ರಾ ಹಾಲ್ ಇರಲಿಲ್ಲ. ಸೊ ಡೈನಿಂಗ್ ಹಾಲ್ ಇರಲಿಲ್ಲ, ಹಾಲ್ ಇತ್ತು, ಡೈನಿಂಗ್ ಹಾಲ್ ಇರಲಿಲ್ಲ. ಸೊ ಎಲ್ಲ ಕಂಜೆಸ್ಟೆಡ್ ಆಗೋಗ್ಬಿಡುತ್ತೆ, ಇವಳಿಗೂ ಆಟ ಆಡೋದಕ್ಕೆಲ್ಲ ಹಿಂಸೆ ಆಗಿಬಿಡುತ್ತೆ ಅಂತೇಳಿ ಸರ್ಚ್ ಮಾಡೋದಕ್ಕೆ ನೋಡೋಣ ಅಂತೇಳ್ಬಿಟ್ಟು ನಾನೊಂದು ಸರಿ ಹೋಗಿ ನೋಡ್ಕೊಂಬಂದಿದ್ದೆ. ಸೊ ಇವ್ರನ್ನ ಕರ್ಕೊಂಡೋಗಿ ನೋಡೋಣ ಅಂತ ನೋಡ್ತಾ ಇದ್ದೀವಿ. ಹಾಲ್ ಸ್ವಲ್ಪ ಚಿಕ್ಕದಿದೆ, ಹಾಲ್ ಸ್ವಲ್ಪ ದೊಡ್ಡದಿದ್ದಿದ್ರೆ ಡೈನಿಂಗ್ ಟೇಬಲ್ ಇಟ್ಬಿಟ್ಟು ಇದೇ ಥರ ರೂಮೆಲ್ಲ ಓಕೆ, ಕಬೋರ್ಡ್ಸು ಎಲ್ಲ ಓಕೆ, ಚೆನ್ನಾಗೇ ಇತ್ತು. ಅದೇ ಹಾಲಲ್ಲಿ ಡೈನಿಂಗ್ ಟೇಬಲ್ ಮತ್ತು ಸೋಫಾ ಇಟ್ಬಿಟ್ರೆ ಅವಳಿಗೆ ಆಡೋದಕ್ಕೆ ಜಾಗನೇ ಇರಲ್ಲ. ಸೊ ಬಾಲ್ಕನಿ ಅದು ಇದು ಆ ಥರ ಬೇರೆ ಮನೆಯೂ ಕೂಡ ನೋಡಿದ್ವಿ ಒಂದು. ಅದೇ ಥರ ಎರಡನೇ ಮನೆ ಇದು ಆ್ಯಕ್ಚುಲಿ, ಅದು ಅದೇ ಥರನೇ ಚಿಕ್ಕದೇ ಇತ್ತು. ಸರಿ ಬೇಡ, ಹೋಗೋದು ಹೋಗ್ತೀವಿ, ಚೆನ್ನಾಗಿರೋ ಕಡೆ ಹೋಗೋಣ ಅಂತೇಳಿ ಇನ್ನು ಪೆಂಡಿಂಗಲ್ಲಿ ಇಟ್ಕೊಂಡಿದ್ದೀವಿ. ಸೊ ಎರಡು ಮನೆಯೇ ಅದೇ ಡಬಲ್ ಬೆಡ್ರೂಮು ಸೇಮ್ ಇತ್ತು, ಎಕ್ಸ್ಟ್ರಾ ಡೈನಿಂಗ್ ಹಾಲ್ ಇರಲಿಲ್ಲ, ಬರೀ ಹಾಲ್ ಅಷ್ಟೇ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಊಟ ಮುಗಿಸ್ಕೊಂಡು ಅವಳಿಗೂ ಕೂಡ ಹುಷಾರಿಲ್ಲದೆ ಇದ್ರೂ ಬಸ್ಟ್ ನೆಕ್ಸ್ಟ್ ವೀಕ್ ಆದರೆ ನೆಕ್ಸ್ಟ್ ವೀಕ್ ಅಂತೆಲ್ಲ ಆಗಲ್ಲ, ಕೆಲಸ ಬೇರೆ ಇದೆ ಅಂತ ಹೇಳಿಬಿಟ್ಟು ಅದೇ ಮಗಳದು ನಾಮಕರಣ ಎಲ್ಲ ಶುರು ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಜಾಗ ಎಲ್ಲ ನೋಡಬೇಕು ಅಂತೇಳಿ ಊರಿಗೆ ಹೋಗ್ತಾ ಇರೋದು. ಇಲ್ಲೆಲ್ಲ ಮಾಡಿದ್ರೆ ಯಾರೂ ಬರಲ್ಲ. ಸೊ ಲಾಸ್ಟ್ ಟೈಮ್ ನೋಡಿದ್ರಲ್ಲ, ಸೀಮಂತದಲ್ಲಿ ಒಂದು 50 ಮೆಂಬರ್ಸ್ ಏನೋ ಬಂದಿದ್ದರು ಅಷ್ಟೇ. ಸೊ ಹಾಗಾಗಿ ಊರಲ್ಲೇ ಮಾಡಿಬಿಟ್ರೆ ಊರವರೆಲ್ಲ ಸ್ವಲ್ಪ ಜನ ಬರ್ತಾರೆ. ನಮ್ಮನೇಲೂ ಕೂಡ ತುಂಬ ಟೈಮ್ ಆಗಿದೆ ಫಂಕ್ಷನ್ ಎಲ್ಲ ಮಾಡಿ, ಹಾಗಾಗಿ ಅಲ್ಲೇ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಊರವರೆಲ್ಲ ಬರ್ತಾರೆ, ಹತ್ರದ ರಿಲೇಟಿವ್ಸ್ ಎಲ್ಲ ಬರ್ತಾರೆ, ಎಲ್ಲರೂ ಬರ್ತಾರೆ. ಇಲ್ಲಿಗಾದರೆ ಒಬ್ಬೊಬ್ಬರು ಬರ್ತಾರೆ. ಸೊ ಹಾಗಾಗಿ ಊರಲ್ಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಊರಿಗೆ ಹೋಗ್ತಾ ಇದ್ದೀವಿ ಎಲ್ಲ ಬುಕ್ ಮಾಡಿ ಬರೋದಕ್ಕೆ. ಬೆಟರ್ ಅಲ್ವಾ, ಅಲ್ಲಿ ಮುಂಚೆನೇ ನೋಡ್ಕೊಂಬಿಟ್ರೆ ಬೇರೆ ಡೇಟ್ ಹತ್ರ ಬಂದಾಗ ಹೋದಾಗ ಅಲ್ಲಿ ಡೇಟ್ಸ್ ಎಲ್ಲ ಇರಲ್ಲ. ಸೊ ಹಾಗಾಗಿ ಮುಂಚೆನೇ ನೋಡ್ಕೊಳ್ಳೋಣ ಅಂತೇಳಿ ಊರಿಗೆ ಹೋಗ್ತಾ ಇರೋದು. ಸೊ ನೋಡೋಣ ಏನೇನಾಗುತ್ತೆ ಅನ್ನೋದನ್ನು ನಾನು ನಿಮಗೆ ಅಪ್ಡೇಟ್ ಮಾಡ್ತಾಯಿರ್ತೀನಿ. ಸೊ ಅವ್ರ ಮನೆ ಖಾಲಿ ಮಾಡಬೇಕೆಲ್ಲ ಟೆನ್ಷನು ಒಂದೇ ಸರಿ ಬಂದು ಕೂತ್ಕೊಂಡಿದೆ ಅಂತ ಹೇಳ್ಬಹುದು. ಏನು ಮಾಡೋಕ್ಕಾಗಲ್ಲ, ಆ ಟೈಮ್ ಪಾಸ್ ಮಾಡಿಬಿಟ್ರೆ ಏನೋ ಒಂಥರ ಅನಿಸುತ್ತೆ. ಊಟ ಆದಮೇಲೆ ಲಂಚಿಗೆ, ಅಲ್ಲ ಹ್ಞೂ ಲಂಚಿಗೆ ಅಂತ ಸ್ಟಾಪ್ ಕೊಟ್ಟಿದ್ರು 10 ಮಿನಿಟ್ಸು. ಅದಾದಮೇಲೆ ಲೈಟ್ ಹಾಕಿದ್ರು, ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡೆ. ತುಂಬ ಕ್ವಾಟ್ಲೆ ಕೊಟ್ಬಿಟ್ಲು ಹೇಳ್ಬೇಕಂದ್ರೆ. ಸೊ ನಾವು ಹಿಂಗೆ ದುಡ್ಡು ಕೊಟ್ಟು ಹೋಗ್ತಾಯಿದ್ದೀವಿ. ಒಂದು ಅಂಕಲ್ ಇದ್ರಪ್ಪ, 3 ಜನ ದುಡ್ಡು ಕೊಟ್ಟು ಕೂಡ ನಿಂತ್ಕೊಂಬಂದರು. ಅದು ಯಾಕೆ ಬೇಕು ದುಡ್ಡು ಕೊಟ್ಟು? ಆ ಥರದ್ದು ನೆಕ್ಸ್ಟ್ ಬಸ್ ಬರುತ್ತೆ ಏನು ಅನ್ನೋದೇ ಗೊತ್ತಿರಲ್ಲ ಅವ್ರಿಗೆ.
ಬಸ್ಗಳು ಬರುತ್ತೆ, ವೆಯ್ಟ್ ಮಾಡಬೇಕಲ್ವಾ. ಮಾಡ್ದೇ 3 ಜನ ತಾತಂದರು, ಬೇರೆಯವರು ಬಿಟ್ಕೊಡಲ್ಲ. ಏನು ಒಂದು ಸ್ಟಾಪು ಎರಡು ಸ್ಟಾಪ್ ಆದರೆ ಇದು ನಾನ್ ಸ್ಟಾಪ್ ಇರುತ್ತೆ, ಇಲ್ಲ ಅಂತಂದರೆ ಹಾಸನಲ್ಲೇ ಸ್ಟಾಪು. ಸೊ ಅವ್ರು ಆಗಲೇ ಇಲ್ಲ ಅಂತಲೂ ನಿಂತ್ಕೊಂಡು ಸ್ವಲ್ಪ ಹೊತ್ತು ಹೆಂಗೆಂಗೋ ಇಲ್ಲಿ ಒಬ್ಬರು ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋದು, ಒಬ್ಬರು ಕೂತ್ಕೊಳ್ಳೋದು, ಆ ಥರ ಮಾಡಿಕೊಂಡ್ರು. ಸೊ 218 ಏನೋ ಆಗುತ್ತೆ ನಾನ್ ಸ್ಟಾಪ್ಗೆ, ಅಷ್ಟು ಕೊಟ್ಕೊಂಡು ಯಾರು ನಿಂತ್ಕೋತಾರೆ ಹೇಳಿ.
ಕಡೆ ಬಟ್ಟೆ ಅಂಗಡಿ, ಬಟ್ಟೆ ಅಂಗಡಿ ಅಪ್ಪ.
ಎಲ್ಲ ಊರು ಹಂಗೆ.
ಎಲ್ಲನೂ ಶ್ರೀ ಗಣೇಶನ್ ಚೆನ್ನಾಗಿ ಕೂರಿಸಿದ್ದಾರೆ, ದೊಡ್ಡ ಗಣೇಶ.
ಗಣೇಶ, ದೊಡ್ಡ ಗಣೇಶ.
ಸೊ ಅದಾದಮೇಲೆ ಇದು ಮಾಡಿಸಿದ್ರೆ ಫುಡ್ ಕೋರ್ಟ್ ಮಾಡಿಸಿದಾರೆ ಅಂತ ಏನು ವ್ಲಾಗ್ಗಳಲ್ಲಿ ನೋಡೋದು, ಅದ್ರಲ್ಲಿ ನೋಡೋದು, ಇದ್ರಲ್ಲಿ ನೋಡೋದು ನೋಡಿಬಿಟ್ಟು ಇಲ್ಲಿ ತಿನ್ನೋಕೆ ಅಂತ ಬಂದಿದ್ದೀವಿ ಸ್ನ್ಯಾಕ್ಸ್ನ. ನಮ್ಮಮ್ಮ ಊಟ ಮಾಡದೆ ಕಾಯ್ತಿರ್ತೀನಿ ಬನ್ನಿ, ಅಡುಗೆ ಎಲ್ಲ ಮಾಡಿದ್ದೀನಿ ಅಂತ ಹೇಳಿದರು. ಏನೋ ಚೆನ್ನಾಗಿರುತ್ತೆ ಅಂತ ಹೋದರೆ ಶಾಪ್ಗಳೇ ಓಪನ್ ಇಲ್ಲ ಅರ್ಧಕ್ಕರ್ಧ ಹೇಳಬೇಕಂದ್ರೆ.
ಒಂದು ಇಡ್ಲಿ ಊಟ ಹೇಳ್ಬೇಡ, ಅವಳಿಗೆ ಇಡ್ಲಿ ತಿನ್ಸೋದ ತಿನ್ನಿಸ್ತೀನಿ.
ಸೊ ಅದರಲ್ಲಿ ಟೇಸ್ಟ್ ಅಂತೂ ಏನೂ ಚೆನ್ನಾಗಿಲ್ಲ ಹೇಳಬೇಕಂದ್ರೆ. ಸೊ ನಮ್ಮ ಮನೆಯವ್ರಿಗೆ ಇಡ್ಲಿನ ಅದೇನೇನೋ ದೋಸೆ ಇಡ್ಲಿ ಏನೇನೋ ತೊಗೊಂಡ್ರು. ಅದಾದಮೇಲೆ ನಾವು ಹಾಸನ್ಗೆ ಒಬ್ಬರು ನಮ್ಮೂರವ್ರು ಗೊತ್ತಿದ್ದಾರೆ, ಅವ್ರನ್ನ ಬರೋಕ್ಕೆ ಹೇಳಿದ್ವಿ. ಹಾಸನಿಂದ ನಮಗೆ ಬಸ್ಸು 6-7ಗೆ ಲಾಸ್ಟ್ ಆಗಿಬಿಡುತ್ತೆ. ನಾವು ಆಲ್ರೆಡಿ ಇಲ್ಲಿ ಹೊರಟಿದ್ದೆ 4 o'clock ಆಗಿತ್ತು. ಅವ್ರಿಗೆ ಇಲ್ಲಿಂದ ಹಾಸನಿಂದ ಮನೆ ಹತ್ರ ಕರ್ಕೊಂಡು ಹೋಗ್ಬಿಡ್ತಾರೆ ಡೈರೆಕ್ಟು. ಅವ್ರು 1000 ರುಪೀಸ್ ಕೊಟ್ಬಿಟ್ರೆ ಆರಾಮಾಗಿ ಕರ್ಕೊಂಡು ಹೋಗ್ಬಿಡ್ತಾರೆ. ಸೊ ಗೋಬಿ ಹೆಂಗಿತ್ತು ಅಂದರೆ ಒಳಗೆ ಕಲ್ಲು ಕಲ್ಲು ತಿನ್ನೋಂಗಿತ್ತು.
ನಿಂಗೆ ದೋಸೆ ಕೊಡ್ತೀನಿ ಕಾರಲ್ಲಿ.
ಏನು ಜನ ಅದೇ ಹೇಳ್ತಾರೆ, ಅಲ್ಲಿ ತಕ್ಕಂತೆ ಅಲ್ಲಿ ಜನಗಳಿರ್ತಾರೆ, ಮೀನ್ಸ್ ಅವ್ರಿಗೆ ಅದೇ ಒಂದು ಇದು ಅಂತೇಳಿ.
ಪಪ್ಪಾರ ಇಡ್ಲಿ ತಿಂತಾ ಇದ್ದಾರೆ.
ಇದೇನೋ ಪ್ರೀತಮ್ ಗೌಡ ಅನ್ನೋರೇನೋ ಮಾಡಿಸಿರೋದಂತೆ ಅಲ್ಲಿ ಹಾಸನ್ ಸರ್ಕಲ್ಲು.
ನಿಂಗೆ ದೋಸೆ ಕೊಡ್ತೀನಿ ಕಾರಲ್ಲಿ. ಪಪ್ಪಾರ ಇಡ್ಲಿ ತಿಂತಾ ಇದ್ದಾರೆ.
ನನಗೇನೋ ಇಷ್ಟ ಆಗಲಿಲ್ಲ, ಮನೆಗೆ ಬಂದ್ವಿ.
ಯಾರದು?
ಹಾಂ, ಚೇಂಜ್ ಚೇರ್ ಚೇಂಜ್ ಆಗಿದೆ.
ತಾತ.
ನೀವು ಬಂದಾಗಲೇ ಇತ್ತಾ?
ತಾತ ಇಲ್ಲ ಇಲ್ಲ, ಈಗ ತಾ ಅಂದೆ.
ಹ್ಞೂ.
ಆ ಕವರ್ ಹಾಕದ್ಬಿಟ್ಟು ಹಂಗೆ ಕವರೆಲ್ಲ ಇಟ್ಟಿಯಾ?
ಹಾಂ, ಹಂಗೆ ಇರಲಿ ಅದೇ ನೀರು ಗೀರು ಬಿದ್ದರೆ, ನೀರು ಗೀರು ಬಿದ್ರು ತಂದಿಲ್ಲ ಅದವ.
ಅಲ್ಲ ಕವರ್ ಅಲ್ಲಲ್ಲ, ಮೇಲ್ ಕವರ್ ಹಾಕಂದ್ರೆ. ಏಯ್, ಯಾರದು? ತಾತ.
ಅಲ್ಕಣಕಾಯಿ ತಲೆಗೊಂದು ಏನ ಕಟ್ಕೊಬರ್ಬಾರ್ದು.
ಇಲ್ಲ, ತಂದಿನಿ. ಇದ್ರೊಳಗೆ ಬಿಸಿ ಇತ್ತಂತ ಬಸ್ಸಲ್ಲೆಲ್ಲ ಹಾಕೊಂಬಂದ್ವಿ, ಕಿಟಕಿ ತೆಗ್ದಿರ್ಲಿಲ್ಲ.
ಎಲ್ಲಿ ಬಂದಿಯವ?
ಯಾರದು? ತಾತ, ಅಪ್ಪಾಜಿ.
ಹಾಂ, ಬೇಕಾ? ಹ್ಞೂ, ಬಾ ಬಾ ಬಾ.
ಬೇಡಪ್ಪ, ಬಾಯ್ ಬಾಯ್. ಹೆಂಗಂತಿತ್ತು ನೋಡಿ. ಇಡ್ಲಿ ತರಲ್ಲ ಒಂಚೂರು ತಿಂತೀಯಾ? ಇಡ್ಲಿ ತಂದ್ಲಾ?
ಅಮ್ಮ ಪಾಪ ಊಟ ಮಾಡೇ ಇರಲಿಲ್ಲ. ಸರಿ ಪಾನಿಪುರಿ ತೊಗೊಂಬಂದ್ವಿ, ಅಂದರೆ ಮಸಾಲೆ ಪುರಿನ. ಅಪ್ಪ ಇಲ್ಲ ಈಗ ಬೇಡ, ಲೇಟ್ ಆಗಿತ್ತಲ್ಲ 10 ಗಂಟೆ, ನಾಳೆ ತಿಂತೀವಿ ಅಂತ ಅಂದರು. ಸರಿ ಬಿಸಿ ಮಾಡಿಡಿ, ಚೆನ್ನಾಗಿದ್ರೆ ತಿನ್ನೋರಂತೆ, ಇಲ್ಲ ಅಂದರೆ ನಾಳೆ ಬೇರೆ ತೊಗೊಂಬರೋರಂತೆ ಅಂತ ಹೇಳಿ ಊಟ ಮಾಡ್ತಿದ್ದೀವಿ.
ಆಯ್ತಲ್ಲ,
ಕೆಮ್ಮ ಬರುತ್ತೆ ಮಗನಿಗೆ.
ಬರ್ತಾಳೆ ಕರೆದ್ರೆ.
ಹೋಯ್ತೀರ ಅಜ್ಜಿ ತಕ್ಕೆ? ಅಜ್ಜಿ ತಕ್ ಹೋಗ್ತೀರಾ? ಹೋಯ್ತೀರಿ, ಹೋಗಿ
ಎಲ್ಲ ತಕೋ ಹೋಯ್ತಾಳೆ, ಅದು ಲಿಮಿಟೆಡ್, ಸ್ವಲ್ಪ ಹೊತ್ತಷ್ಟೇ.
ಬಾಯ್ ಬಾಯ್ ಮಗಳು. ಓ ಏ ಪುಷ್ಪಂಟಿ ಬಂದಾಗ ಬುಕ್ ಕೊಟ್ಟು ಬರೋಣಂತ.
ಹ್ಞೂ, ಆಯ್ತಾ ಮುಖ ತೊಳೆದು?
ಯಾಕೆ ಕುಡ್ಕೊಂಡಿಲ್ಲ?
ಹಾಂ, ಆಡವಾದು.
ಆ ಮುಕ್ಕರಿ.
ಏ ಸುಮ್ಮನೆ ಮುಖ ಇದು ಹುಷಾರಿಲ್ಲ, ಜ್ವರ ಇದ್ದಾವೆ, ಕೆಮ್ಮು.
ಏನ್ ಮಾಡ್ತಿದ್ರಿ?
ಅವ್ವ, ಆಟ ಉತ್ತಾಡಿಲ್ಲ ಹಂಗಾಗ್ಬಿಡ್ತು.
ಅಯ್ಯೋ ದೇವ್ರೆ, ನನ್ನ ಮಗಳಿಗೆ ಆಯ್ತನಪ್ಪೋ.
ಸಣ್ಣದ್ರಿಂದ ಎಲ್ಲ ಈಗ ಬೆಳೀತಾ ಬೆಳೀತಾ.
ಏನ್ ಮಗಳ
ಆಟ ಏನು ಕಮ್ಮಿನಾ? ಎದ್ರೆ ಒಂಚೂರು ಸುಮ್ಮನಿರಾಕ್ಲ, ಎಲ್ಲ ಕಿತ್ತಾಕಿ.
ಆಟದ ಮ್ಯಾಗ ಹಿಂದೆ ನೀನೀಗ ಅಲ್ಲ, ನೀನೀಗ
ಅಡುಗೆ ಮನೆಗೆ ಬಂದ, ಅಡುಗೆ ಮನೇಲೆಲ್ಲ ಕಿತ್ತಾಕು.
ನೋಡ ಅಲ್ಲೋ ಕೆಲಸ ಅತ್ತ ಸಿಕ್ ನಂಗೆ.
ಹ್ಞೂ ಹ್ಞೂ ಬಂದೆ ಬಂದೆ. ಅವ್ರಿಗೆ ಅವ್ರ ಅಪ್ಪಗೆ.
ಈಗ ನಾನು ನೋಡಿದ್ನ, ಸುಮಾರು ಹೊತ್ತಾಯ್ತು.
ಬಾಯ್ ಮಾಡುವ ಆಂಟಿಗೆ, ಆಂಟಿಗೆ ಬಾಯ್ ಮಾಡು ಬೇಗ ಬೇಗ ಬಾಯ್ ಮಾಡು. ಟಾಟಾ ಹೋಗೋಣ ಬೇಗ ಬಾಯ್ ಮಾಡ. ಅಯ್ಯೋ ಮರ್ತೋ ಅದೇನೋ.
ಮಳೆ ಬಂದು ಎಲ್ಲ ಕಡೆ ಕಂಬಳಿ ಹುಳ ಆಗಿದೆ ಅಂತೇಳಿ ಅವ್ರ ತಾತ ಅವಳ ಮೇಲೆ ಬೀಳುತ್ತೆ, ಇಲ್ಲ ಕೆಳಗಡೆ ಬಿದ್ದುಬಿಡುತ್ತೆ ಅಂತೇಳಿ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಎಲ್ಲರೂ ಮಾತಾಡ್ಸ್ಕೊಂಡು ಹೋಗ್ತಿದ್ದಾರೆ.
ಮುಖ ಮೂತಿ ಕಿವಿ ಎಲ್ಲ ಗಾಯ ಬಿಡು. ಯಾಕಂದ್ರೆ ಹಿಂಗೆ ಗಿಂಟ ಇದೈತಲ್ಲ ಇದು ಮುಖದ ಒಳಗೆ ಹೋಗ್ಲಿ ಅಂತ.
ಗೊತ್ತಿಲ್ವಲ್ಲ.
ಹ್ಞೂ ಕುಡಿ. ಚೆನ್ನಾಯ್ತಾ? ಎಮ್ಮಿ ಅಮ್ಮ ಹಂಗೆ ಚಮಚದಲ್ಲೇ ಕುಡ್ಸಮ್ಮ. ಒಂದು ಚುಚ್ಚು ತಿನ್ಸತ್ತೀನಿ, ಹಂಗೆ ಕುಡಿಸ್ಬಿಡು ಒಂದ್ಸತಿ ಕಕ್ಕದ್ರೆ.
ನೀ
ನೀನು ಚಮಚ ಇಟ್ಕೊ ಕುಡ್ಸಮ್ಮ ಒಂದ್ಸತಿ. ಯಾಕೆ ಒಳಗೆ ಇದು ಮಾಡಮ್ಮ, ಕುಡಿ. ಹ್ಞೂ ಓದ್ತೆ ಕುಡಿ, ಇಲ್ಲಾಂದ್ರೆ ಅವಳು ಚೂರು ಚೂರು ಹಿಂಗೆ ತಿನ್ನಕ್ಲ.
ಸರಿ ತಗೋ.
ಸರಿ ಅಂತ ಹೇಳ್ಬಿಟ್ಟು ನಾವು ಸ್ಯಾಟರ್ಡೆ ಸಂಡೇ ಹೊರಟಿದ್ವಲ್ಲ, ಸಂಡೇ ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋಗ್ತಾರಲ್ಲ, ಇಲ್ಲಿ ಮಂಡೇ ರಜಾ. ನಮಗೆಲ್ಲ ಹೀಗೆ ಬ್ಯಾಂಗ್ಳೂರಲ್ಲಿ ಸಂಡೇ, ಮಂಡೇ ಇಲ್ಲಿ ರಜಾ. ಸೊ ಎಲ್ಲರೂ ಮಾತಾಡ್ಸ್ಕೊಂಡು ಹೋಗ್ತಾಯಿದ್ರು. ಅಮ್ಮ ರೊಟ್ಟಿ ಎಲ್ಲ ಹಿಟ್ಟು ಕಲಿಸ್ಬಿಟ್ಟು ಬೀಟ್ರೂಟ್ ಪಲ್ಯ ಮಾಡಿ ಹೋಗಿದ್ರು. ಸೊ ಹೋಗಿದ್ರು ಅಂದರೆ ಅವಳನ್ನು ಕರ್ಕೊಂಡು ಸುತ್ಕೊಂಬರೋಕೆ ಹೋದರು ಊರನ್ನ, ಅಂದರೆ ಎಲ್ಲರನ್ನು ಮಾತಾಡ್ಸ್ಕೊಂಬರೋಕ್ಕೆ ಅಂಥೇಳಿ. ಅವ್ರು ಮುಂಚೆ ಎಲ್ಲ ಮಾತಾಡ್ಸ್ತಿದ್ರಲ್ವ. ಸೊ ರೊಟ್ಟಿನ ಪ್ರೆಸ್ ಮಾಡಿ ನಾನು ಕುಕ್ ಮಾಡ್ತಿದ್ದೀನಿ. ಸೊ ಎಲ್ಲ ಕುಡ ಮಾಡಿಟ್ಟು, ಕುಡ ಅಂದರೆ ಈ ಥರ ಬಾಲ್ಸ್ ಮಾಡಿಟ್ಟು ಹೋಗಿರ್ತಾರೆ, ಅದನ್ನು ಪ್ರೆಸ್ ಮಾಡಿ ಕುಕ್ ಮಾಡೋದಷ್ಟೇ ಅದನ್ನು.
ಹಾಂ ಹಾಂ ಚಪಾತಿ ಒಂದು ಕೊಡ್ತೀನಿ ಅಪ್ಪಾಜಿಗೆ ಆದ್ಮೇಲೆ ಹೇಳು.
ಸೊ ನಮ್ಮ ತಿಂಡಿ ಎಲ್ಲ ಆಯಿತು. ಅವಳಿಗೆ ಸ್ವಲ್ಪ ಹುಷಾರಿಲ್ದಿದ್ದಾಗಲಿಂದ ಕರೆಕ್ಟಾಗಿ ಊಟ ತಿಂತಾ ಇರಲಿಲ್ಲ. ನಾನು ಊರಿಗೆ ಬಂದಿದ್ನಲ್ವ, ಇಲ್ಲೆಲ್ಲ ನಮ್ಗೆ ಹತ್ರ ಇರುತ್ತೆ ಏನಾದರೂ ನೀಲ್ಸಿ ಎಲ್ಲ ಹಾಕೋಕ್ಕೆ ಅಂಥೇಳಿ. ಅನ್ನ ಏನು ತಿಂತಿರಲಿಲ್ಲ, ಆದ್ರೂ ಅನ್ನ ತೊಗೊಂಡಿದ್ದೀನಿ. ಮಕ್ಕಳು ತಿನ್ನೋ ಅನ್ನ, ಹಾಲು ತೊಗೊಂಡಿದ್ದನ್ನು ಬೇರೆ ಮಾಡಿ ಹಾಕಿದ್ದೀನಿ. ನಿಮಗೆ ವಿಡಿಯೋನ ಚೆಕ್ಔಟ್ ಮಾಡಿ, ಅದ್ರೂ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ 3 ಸರಿ ತಲೆ ಮೇಲಿಂದ ಕಾಲು ಕೆಳವರೆಗೂ ನಿವಳಿಸಿ, ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಥರ ರೈಟು ಲೆಫ್ಟು 3 ರೌಂಡ್ ಸುತ್ತಿಸ್ಬಿಟ್ಟು, ದೃಷ್ಟಿಯಾಗಿದ್ದರೆ ಎಲ್ಲ ಕಣ್ಣು ಎಲ್ಲರ ಕಣ್ಣು ಸಿಡ್ದುಡ್ದು ಹೋಗಲಿ ಅಂತ ಹೇಳಿಬಿಟ್ಟು, ದೃಷ್ಟಿಯಾಗಿದ್ದರೆ ಹೋಗಲಿ ಅಂತ ಹೇಳ್ಬಿಟ್ಟು ಈ ಥರ ನಾಯಿಗೆ ಹಾಕ್ತಾರೆ. ಅದು ಕಪ್ಪು ನಾಯಿಗೆ ಹಾಕಿದ್ರೆ ಅಂತೂ ತುಂಬ ಒಳ್ಳೆಯದು. ಸೊ ನಾನು ಕೂಕು ಅಂತ ಕರೆದಿದ್ದ ತಕ್ಷಣ ಈ ನಾಯಿ ಬಂತು. ಏಕೆಂದರೆ ಊರ ಕಡೆ ಕೂ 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 ಅಂತ ಕರೆದಿದ್ದ ತಕ್ಷಣ ನಾಯಿ ಬರುತ್ತೆ. ಆವಾಗ ಈ ಥರ ಅನ್ನ ಊಟ ಎಲ್ಲ ಇರುತ್ತಲ್ವ, ಹಾಕಿ ಕಳಿಸ್ತೀವಿ. ಸೊ ದೃಷ್ಟಿ ನಿವಾರಣೆ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ಮಾಡ್ತಾರೆ.
ಹೆಂಗಂತೈತೆ ಅಂಬೆ? ಅಂಬೆ ಹೆಂಗಂತೈತಪ್ಪಿ? ಅಂಬೆ ಹೆಂಗಂತೈತೆ? ಅಂಬೋ ಅಂತಿತಾ? ಹೆಂಗೆ ಹೆಂಗಂತಿತ? ಅಂಬೆ ಅಂತಿ ಅಂಬೆ ಅಂಬೆ ಹೆಂಗಂತಿತೆ? ಅಂಬೋ ಅಂತಿತಾ? ಹೆಂಗಂತಿತೆ? ಬೋ ಅಂಬೋ ಅಂತಿತಾ? ಅಂಬೋ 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 ಅಂತಿತಾ? ಯಾರಿಗೆ ಬಾಯ್ ಮಾಡ್ತಿದ್ದೀನಿ ನೀನು ಎಲ್ಲೋಯ್ತೀಯ ಅಂತ?
ಕೆಳಗಡೆ ಇದು ಸೈಕಲ್.
ಅದೇನಕ್ಕೆ ಲೈಟ್ ಬರುತ್ತೆ ನಿಮ್ಗೆ?
ಅದು ನೈಟಿಗೆ ಹಾಕಿರ್ತೀನಲ್ಲ, ಅಲ್ಲಿ ಕತ್ಲೆಲ್ಲಿ ಕಾಣದೇ ಇದ್ದಾಗ.
ಓ.
ಸಾಕು ಅಂಬೋ ಅಂದು ಎಲ್ಲಮ್ಮ ಒಂಚೂರು ಮುಗ್ ತೆಗಿಯಮ್ಮ, ಮುಗಿಂದ
ಇದು ಹಾಂ, ಅದೊಂದು ಖರ್ಚು ಬಿತ್ತಲ್ಲ.
ಸೀರೆ ಚರ್ಗಲ್ಲ ತೆಗಿ. ಬಾಯ್ ಮಾಡು ಬೇಗ, ಬಾಯ್ ಮಾಡೆ.
ನೋಡಿ ಮುಖ ಹೆಂಗೆ ಮಾಡ್ಕೊಂಡಿದೆ.
ಹ್ಞೂ, ನೀನು ಹೋಯ್.
ನಾವು ವಿವಾ ನಾಮಕರಣನ ಇಲ್ಲಿ ಮಾಡಬೇಕು ಅಂತ ಹೇಳಿದ್ನಲ್ವ, ಸೊ ಅಲ್ಲಿ ದೇವಸ್ಥಾನ ನೋಡಿಕೊಂಡು ಹೇಗಿದೆ ಏನು ಎಲ್ಲ ನಮಗೆ ಕರೆಕ್ಟ್ ಆಗುತ್ತಾ ಅಂತೇಳಿ ನೋಡ್ಕೊಂಡು ಹೋಗೋಕೆ ಬಂದಿದ್ವಿ. Because ಸಡನ್ನಲ್ಲಿ ಹೋಗಿ ಆದರೆ ಆಗಲ್ಲ. ಸೊ ಅವ್ರಿಗೂ ಕೂಡ ಈ ಮಂತ್ ಸ್ವಲ್ಪ ತುಂಬ ಬ್ಯುಸಿ ಇದ್ದಾರೆ. ಸೊ ಅಲ್ಲಿ ಇಲ್ಲಿ ಓಡಾಡಬೇಕು ಆ ಥರ ಅಂತೇಳಿ ಅದಕ್ಕೋಸ್ಕರ ನೋಡ್ಕೊಂಡು ಹೋಗೋಕೆ ಬಂದಿದ್ದೀವಿ. ಸೊ ಎಲ್ಲ ಮಾತಾಡಿಕೊಂಡು ಏನೇನು ಎಲ್ಲ ಎಷ್ಟೆಷ್ಟಾಗತ್ತೆ ಅಂತ ಹೇಳಿಬಿಟ್ಟು ನೋಡೋದಕ್ಕೆ ಅಂತ ಹೇಳಿ ಮನೆಗೆ ಬಂದ್ವಿ.
ಮಾತಾಡಕ್ಲ ಇಲ್ಲ ನೀನು?
ಮಾತಾಡ್ತಾನೆ.
ಮಾತಾಡಕ್ಲ ಎಲ್ಲಿ ನಿಮ್ಮಮ್ಮ? ಎಲ್ಲ ನಿಮ್ಮಮ್ಮ ಮಾತಾಡು. ಅವ್ನು ಹೊಳ್ತಾನೆ, ಅದೇ ಇದು ಅಳ್ತಾನೆ, ಜಾಸ್ತಿ ಮಾತಾಡ್ತಾರೆ.
ಅವನು ಒಂದ್ 2 ದಿವಸ ಬರ್ತಾವ
ಅಪ್ಪ ಬಾಯ್ ತೆಗಿ, ಬಾಯಿಂದ ತೆಗಿ ಅದನ್ನ.
ನೋಡಿ, ಹುಳ ಹೆಂಗ್ ಮಾತಾಡ್ತಾಳೆ.
ನೋಡೋಳ ಹೆಂಗೆ ಮಾತಾಡ್ತಾಳೆ ನಮ್ಮನೆ ಬೇಬಿ. ಹಾಯ್ ಹೇಳಪ್ಪ, ಹಾಯ್ ಹೇಳು ಅವನಿಗೆ, ಹಾಯ್ ಹೇಳು ಅವನಿಗೆ, ಬಾಯಿಂದ ತೆಗಿ.
ಎಲ್ಲ ಎಲ್ಲ ಎಳಿಸ್ತು ಬಾಯ್ ಮಾಡ್ತಿದ್ದಾರೆ.
ಹಾಯ್ ಹೇಳ್ತಿದ್ದಾಳೆ. ಮಾತಾಡ ಪಾಪು ಜೊತೆ. ನಿಮ್ಮನೇಲಿ ಪಾಪ ಬಂದ್ರೆ ಮಾತಾಡಲ್ವ ನೀನು? ನಿಮ್ಮನೇಲಿ ಇನ್ನೊಂದು ಪಾಪ ಬರುತ್ತಲ್ಲ, ಮಾತಾಡಲ್ವೇನೋ?
ಫುಲ್ 100 ಮಾಡ್ಬಿಟ್ಟು ತಿರುಗಿ ಇಟ್ಕೊತೀನಿ.
ಅಮ್ಮ ಕೂಡ ಅಮ್ಮ ಬಚ್ಕತೆ.
ಅಮ್ಮಂಗೆ ಕೊಡ, ಅಮ್ಮಂಗೆ.
ಅಮ್ಮ ಕೂಡ ಬಸವಳ್ಳಿ.
ಅಯ್ಯೋ ಕೊಡುವ. ಹ್ಞೂ
ಸಾಕು, ನೀ ಬಚ್ಕ.
ಪಪ್ಪ ಬಚ್ಕೋಬೇಕೀಗ.
ಬಾಜು ಆಯ್ತು ಒಂದ್ಸರಿ.
ಹ್ಞೂ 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 ಹ್ಞೂ.
ಹಾಂ ಹ್ಞೂ ಈಗ ನೀನು ಬಚ್ಕೊಳ್ಳೋದಾ?
ತಾತನ್ ಕೊಡ್ತೇನೆ.
ನೀನು ಬಚ್ಕ ಹಂಗೆ, ನೀನು ಬಾಚ್ಕೋ ಪಪ್ಪಿ.
ನನ್ ಸಾಕು.
ಆದಮೇಲೆ ಅವಳು ಮಾಡಿಕೊಂಡು ನೋಡು ನೋಡಲ್ಲ ಈಗ
ಅಯ್ಯೋ
ನೀ ಬಚ್ಕೊಳವ, ನೀ ಬಚ್ಕ ನೀನ.
ಹೆಂಗೆ ರೌಂಡು, ಫುಲ್ ರೌಂಡ್. ಹಾಂ,
ಎಲ್ಲರಿಗೂ ಕೊಡ. ಸಂಜೆ ನಾವು ಬಚ್ಕೋತೀವಿರಾ?
ನೀನು ನೀನು. ಹ್ಞೂ ಹ್ಞೂ ಹ್ಞೂ.
ಈ ಸೈಡ್
ಪಾಸ್ಪೋರ್ಟ್ 100 ರೂಪಾಯಿ.
ಅಪ್ಪ ನೀನು ಬಾಚ್ಕಂದ.
ಏ, ಏನು 100 ರೂಪಾಯಿ ಪಾಸ್ಪೋರ್ಟಾ?
ಹಾಂ, ಅವ ತಾತಗೊಂದು ಕಣ್ಣು ನೋಡಿ.
ಅದೆಂತ?
ಅಯ್ಯ ಅಯ್ಯ ಅಯ್ಯ, ನೀನು ಅಪ್ಪಾಜಿ ಅಂತೀಯ ತಾತ ಅಂತೀಯ?
ಬೇಡ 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 ಬೇಡ.
ಊಟ ಬೇಕಾ ನಿಂಗೆ? ಊಟ ಮಾಡಿಸ್ಲಾ?
ಬೇಡ.
ತರ್ಲಾ ಊಟ ತರ್ಲ ಕಂದ?
ಮಮ್ಮಮ್
ಏ ಬಿಡ್ತೀಯಾ?
ಅಯ್ಯೋ ಅದು ಬಿದೋತ್ತ ಅಪ್ಪಾಜಿ, ನಿನ್ನ ಹಿಡಿಯೋ ಶಕ್ತಿ ಇಲ್ಲ ಅದಕ್ಕೆ.
ಪುಟಾಣೆ. ಏ ಪುಟಾಣೆ, ಮಮ್ಮಮ್ ಪುಟಾಣೆ ಮಮ್ಮಮ್.
ಅಮ್ಮ ಏನು ಬೇಕು ನಿಂಗೆ? ಅಮ್ಮ ಏನು ಬೇಕಾ ನಿಂಗೆ?
ಮಕ್ಕಳೇನಾದರೂ ಊಟ ಮಾಡ್ತಿರಲ್ಲ ಅಂತ ನಾನು ಅನ್ನಿಸ್ದಾಗ ಅವರು ಲಾಸ್ಟ್ ಊಟ ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಇದೆ ಅನ್ನೋಂಗೆ ತಲೆಯಿಂದ ಕೆಳಗಡೆ ಕಾಲವರೆಗೂ ಮತ್ತು right side left side anti clockwise ಥರ 3 ಸರಿ ಮಾಡಿಬಿಟ್ಟು ಯಾವುದಾದ್ರೂ ಕಪ್ಪು ನಾಯಿಗೆ ಹಾಕಿದ್ರೆ ಅಂತೂ ತುಂಬ ಒಳ್ಳೆಯದು. ನನಗೆ ಕಪ್ಪು ನಾಯಿ ಬರಲಿಲ್ಲ, ಕರೆದಿದ ತಕ್ಷಣ ಈ ನಾಯಿಗೆ ಹಾಕ್ತಾಯಿದ್ದೀನಿ. ಯಾರ್ದಾದ್ರೂ ಕಣ್ಣು ಬಿದ್ದಿದ್ರೆ ಮತ್ತು ಮಕ್ಕಳು ಚೆನ್ನಾಗಿ ಊಟ ಮಾಡೋದಕ್ಕೆ ಇದು ಒಂದು ಒಳ್ಳೆ ಮೆಥಡ್ ಅಂತ ಹೇಳ್ಬೋದು. ಯಾರ್ದಾದ್ರೂ ಕಣ್ಣಾಗಿ ಅಥವಾ ಏನಾದರೂ ಮಕ್ಕಳು ಊಟ ಮಾಡ್ತಿಲ್ಲ ಅಂದಾಗ ಈ ಥರದನ್ನ ನೀವು ಟಿಪ್ಸ್ನ ಟ್ರೈ ಮಾಡಬಹುದು. ಸೊ ನಮ್ಮ ಕಡೆ ಹೀಗೆ ಮಾಡೋದು, ತಿಂದಾದಮೇಲೆ ಮಕ್ಕಳಿಗೆ ಒಂದು ತುತ್ತು ಅಂತ ನಾಯಿಗೂ ಕೂಡ ಹಾಕ್ತಾರೆ, ಆ ದೃಷ್ಟಿಯೆಲ್ಲ ಅದರಲ್ಲಿ ಹೊರಟೋಗುತ್ತೆ ಅಂತ ಹೇಳ್ತಾರೆ. ಸೊ ನೀವು ಕೂಡ ಹೀಗೆ ಮಾಡಿ, ಮಗು ಏನಾದರೂ ಊಟ ಮಾಡ್ತಿಲ್ಲ ಅಂದಾಗ ಒಂದ್ಸರಿ ಈ ಥರ ದೃಷ್ಟಿ ತೆಗೆದಾಕಿ ಮಗು ನಾರ್ಮಲಾಗಿ ಊಟ ಮಾಡೋದಕ್ಕೆ ಶುರುವಾಗುತ್ತೆ. ಸೊ ಆಮೇಲೆ ಎಲ್ಲ ನಾಯಿಗಳು ಕೂಡ ಬರೋಕ್ಕೆ ಶುರುವಾದವು. ನಾನು ಕರೆದಿದ ತಕ್ಷಣ ಇದು ಬಂತಲ್ವ, ಸರಿ ಇದಕ್ಕೆ ಹಾಕ್ತೆ, ಯಾವುದಾದ್ರೇನು ಅಂತೇಳಿ. ಬಟ್ ಕಪ್ಪದಾದರೆ ಬೇಗ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಕೂಡ ಊರಿಗೆ ಹೋಗಿದ್ನಲ್ವ, ಈ ಬೆಂಗಳೂರಲ್ಲಿ ನಾಯಿನ ಕರ್ಕೊಂಬಂದು ಮಾಡಿಸೋದೇ ಒಂದು ದೊಡ್ಡ ಹಿಂಸೆ. ಸೊ ಮಾಡಿದ್ದೀನಿ ಇಲ್ಲಿ. ಸೊ ಏನೋ ಒಂದು ನಂಬಿಕೆ, ಹಿರಿಯರು ಹೇಳ್ತಾರಲ್ವ, ಅವಾಗಿನ ಕಾಲದಲ್ಲೆಲ್ಲ ಮಾಡ್ಕೊಂಬರ್ತಿದ್ರಲ್ಲ ಅಂತ, ಅದನ್ನು ಕೂಡ ನಾವು ಫಾಲೋ ಮಾಡಲೇಬೇಕಾಗತ್ತೆ ಸಮ್ಟೈಮ್ಸ್.
ಕೂಕ ನಿಂಗೆ ಎದುರಿಸೋದು ನಾಯಿನೇಯ ಅದು ಏನಕ್ಕೆ ಎದುರುತ್ತವೆ, ಏನಕ್ಕೆ ಎದ್ರಲ್ಲ. ಇಲ್ಲಿ ನೋಡಿ ಈಗ ಹೆಂಗೆ ಬಂದು ಎಷ್ಟೊಂದು. ಆಮೇಲೆ ಕೂಕ.
ಕುಕ್ಕ ಗ್ಯಾಂಗ್, ಕುಕ್ಕ ಗ್ಯಾಂಗ್.
ಬಾ ಬಾನು ಹೆಂಗನತ್ತೆ ಬಾ ಕೂಕ ಕೂಕ ಹೆಂಗನತ್ತೆ ಪಪ್ಪಿ ಕರಿತಾವಳವಳು. ಬೌ ಬೌ ಹೆಂಗನತ್ತೆ ಕೂಕ ನೋಡಿಲಿ.
ಕರಿ ಬಾ ಕುಕ್ಕ.
ಬಾ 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 ಅಂತ ಕರಿ.
ಕರಿ ಬಾ ಬಾ.
ಬಾ ಬಾ ಅನ್ನು. ನೋಡಿ ಊಟದ ದೃಷ್ಟಿ ಆಗಿದ್ರೆ ಹೋಗುತ್ತೆ.
ಏ, ಇದು ಗುಡ್ ಗುಡ್ ಡಾಗ್ ಥರ ಇದೆ, ಗುಡ್ ಡಾಗ್ ಥರ ಇದೆ, ಏನು ಮಾಡಲ್ಲ ಇದು. ನೋಡು, ಬಂತು ನೋಡು.
ಅಮ್ಮ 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 ಬಂತು ನೋಡಿಲ್ಲಿ. ಬಾನು ಬಾ ಬಾ ಬಾನು ಬಾ ಬಾನು.
ಬಾ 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 ಬಾ. ನೋಡು.
ನಾನೆಲ್ಲ ಹಿಂದಕ್ಕೆ ಹೋಯ್ತಾ ಹೋಯ್ತಾ ದುಬ್ಬಕೊಂಡ್ರು.
ಸೊ ನಾವು ಸಿಟಿಗೆ ಹೋಗಿ ಟೌನ್ಗೆ ಹೋಗಿ ಬರೋ ಅಷ್ಟರೊಳಗೆ ಅಮ್ಮ ಸಂಡಿಗೆ, ಹಪ್ಪಳ ಮತ್ತು ಟೊಮೆಟೊ ಗೊಜ್ಜು ಅನ್ನ ಮಾಡಿದರು. ಸೊ ಊಟ ಮಾಡ್ಕೊಂಡು ಹೊರಟ್ಬಿಟ್ರೆ ನಮಗೂ ಕೂಡ ಇದಾಗುತ್ತೆ, ಇಲ್ಲಾಂದರೆ ತುಂಬ ಲೇಟ್ ಆದರೆ ಹಾಸನ್ಗೆಲ್ಲ ಹೋಗಿ ಮಾಡೋ ಅಷ್ಟರೊಳಗೆ ಲೇಟ್ ಆಗುತ್ತೆ ಅಂತೇಳಿ ಹೊರಟ್ವಿ.
ಅಪ್ಪಾಜಿಗೆ ಅಜ್ಜಿಗೆಲ್ಲ
ಬಾಯ್.
ಟಾಟಾ ಬಾಯ್ ಮಾಡು.
ತಾತಂಗೆ ಬಾಯ್ ಮಾಡು.
ಕೊಡಿ, ಎತ್ಕೊಳ್ಳ.
ಪಪ್ಪಿ ಬಿಡು, ಎತ್ಕೊಬತ್ತಾರೆ ಬಿಡಪ್ಪ ಅಲ್ಲಿವರೆಗೂ. ಅವ್ರಿಗೆ ಆಸೆ ಇರುತ್ತೆ ಬಿಡು.
ಹೌದಾ? ಅಯ್ಯೋ ಅಲ್ಲ ಪಾಪ, ಅದು
ಅಲ್ಲ ಅವ್ರಿಗೂ ಆಸೆ ಇರುತ್ತಲ್ವಾ.
ಓ ಬಾಯ್ ಬಾಯ್
ಬಾಯ್ ಮಾಡು ಪಾಪ ಅಪ್ಪಾಜಿಗೆ, ಅಪ್ಪಾಜಿಗೆ ಬಾಯ್ ಮಾಡು. ಹಾಂ ಬಾ.
ಒಂದ್ ಕಣ್ಣು ನೋಡಿ ಅಪ್ಪಾಜಿಗೆ, ಒಂದ್ ಕಣ್ಣು ನೋಡಿ, ಕಣ್ಣು ನೋಡಿ.
ಹ್ಞೂ ಪ್ಲೇನ್ ಕಿಸ್ಸು, ಪ್ಲೇನ್ ಕಿಸ್ಸು ನೀನು ಕೊಡು ಹಿಂಗೆ.
ಬಾಯ್ ಪುಟ್ಟ ಮಾಡು.
ಬಾಯ್. ಹ್ಞೂ ಹ್ಞೂ ಬರ್ಬೇಕಾಯ್ತು.
ಬಾಯ್.
ಬಾಯ್ ಪಪ್ಪಿ ಬಾಯ್. ಬರಲ್ಲ ನೀನು, ನಾವು ಹೊರಡ್ತೀವಿ.
ಆಯ್ತಾ?
ಬರ್ತೀವಿ ಕಣಪ್ಪಾಜಿ. ಹ್ಞೂ ಬರ್ತೀವಮ್ಮ.
ನನ್ನ ಅಪ್ಪನ ತಗೋ ಬೆಂಗಳೂರಿಗೆ ಯಾಕ ಇಲ್ಲೇ ಸುಮ್ಮನೆ ಬಿಸಿಲು.
ಕರ್ಕೊ ಕರ್ಕೊ.
ಟಾಟಾ ಮಾಡು ಅಜ್ಜಿ, ಟಾಟಾ ಮಾಡು.
ಬಾಯ್ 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 ಮಾಡಿ. ಬಾಯ್ ಬಾಯ್.
ಬಾಯ್ ಬಾಯ್ ಮಾಡು.
ಹ್ಞೂ ಬರ್ತೀವಿ ಬರ್ತೀವಮ್ಮ, ಬರ್ತೀವ ಅಪ್ಪಾಜಿ.
ಹಾಂ, ಬರ್ತೀವಮ್ಮ. ಹಾಂ, ಬರ್ತೀವಿ.
ಏನಾರು ಮರ್ತಿದ್ರೆ ಎತ್ತಿಟ್ಟಿರು.
ಅಜ್ಜಿ ಅಜ್ಜಿ ಬರ್ತಾನೆ. ಹಾಂ,
ಪಪ್ಪಿ ಬಾಯ್ ಮಾಡ್ದೆ ಎಲ್ಲರಿಗೂ.
ಎಲ್ಲ ಬೈ ಮಾಡ್ದಾ?
ಸೊ ಇದೆ ನೋಡಿ ಮಗ್ಗೆ, ನಮ್ಮ ಮಗ್ಗೆ ವೆಹಿಕಲ್ಗಳಂದರೆ ಬರೀ ಆಟೋಗಳೇ ನಿಂತಿದೆ. ಅದು ಎಷ್ಟು ಜನಕ್ಕಾಗುತ್ತೋ ಏನೋ ಗೊತ್ತಿಲ್ಲ, ಬಟ್ ತುಂಬ ಆಟೋಗಳೇ ಆಗೋಗ್ಬಿಟ್ಟಿದೆ. ಸೊ ನಮಗೆ ಗೊತ್ತಿರೋರು ಇದ್ದರೆ ಅವ್ರನ್ನ ಕರ್ಕೊಂಡು ಹೋಗ್ತೀವಿ, ಮಾಡ್ತೀವಿ. ಸೊ ನಮ್ಮನೆಯವ್ರಿಗೇನು ಗೊತ್ತಾ, 1 ಅವರ್ ಹೆಚ್ಚು ಕಮ್ಮಿ ಕಾಯ್ದ್ವಿ ಆಯಿತಾ, ಕಾರ್ ಮಾಡು ಕಾರ್ ಮಾಡು ಅಂತ. ನನಗೆ ಕಾಯೋಕ್ಕಾಗಲ್ಲ ಅಂತ ಇಲ್ಲಿ ಜಾಗ ಬೇರೆ ಚೆನ್ನಾಗಿರ್ಲಿಲ್ವ. ಬಟ್ ನಾವು ಹುಟ್ಟಿ ಬೆಳೆದು ನಮ್ಗೆ ಅಭ್ಯಾಸ ಆಗಿರೋದ್ರಿಂದ ಯಾವುದೇ ಥರದ್ದು ಇದಿಲ್ಲ. ಸೊ ನಮ್ಮ ಮನೆಯವ್ರನ್ನ ಕಾರ್ ತೊಗೊಂಬಂದು ಇವಾಗ ಒಂದು ವರ್ಷ ಆಗೋಗಿತ್ತು ಬಿಟ್ಬಿಟ್ಟು. ಆಮೇಲೆ ಪಾಪನ ಬೇರೆ ಕರ್ಕೊಂಡು ಹೋಗೋದು, ಅವ್ರು ಸ್ವಲ್ಪ ನರ್ವಸ್ ಆಗ್ತಾರೆ ಬೇರೆ ಏನಾರು ಬಂದಿದ ತಕ್ಷಣ ಆ ಥರ ಈ ಥರ ಎಲ್ಲ, ಆಮೇಲೆ ಜಗಳಾಡ್ಕೊಂಡು ಸುಮ್ಮನೆ ಯಾಕೆ ಪಾಪಿದ್ದಾಳೆ ಅಂತೇಳಿ ನನಗೆ ಆಗಲ್ಲ ಬಸ್ಸಲ್ಲೇ ಹೋಗಿ ಬರೋಣ ಅಂದರು. ಇವಾಗ ಅಂತಿದ್ದಾರೆ ಕಾರ್ ತೊಗೊಂಬರ್ಬೇಕಿತ್ತು ನಾನು ಅಂತೇಳಿ. Every Hassan to Bangalore non stop ಗಾಡಿಗಳು ಎಲ್ಲ ಬಂದರೆ ಫುಲ್ ರಶ್ಶು, ಏನು ಬಂದು ಹಿಂಗೆ ನಿಂತ್ಕೊಳ್ಳೋಂಗೆಲ್ಲ ಸಖತ್ ರಶ್ ಆಗ್ತಾಯಿತ್ತು. ಸೊ ಅದಾದಮೇಲೆ ನಾವು ಹಿಂಗೆ ಜಗಳಾಡ್ಕೊಂಡು ಇದು ಮಾಡಬೇಕಾದ್ರೆ ಅವ್ರು ಹೇಳಿದ್ರು ರಿಸರ್ವೇಷನ್ ಇರುತ್ತೆ ಹೋಗಿ
ಅಲ್ಲಿ ನಿಮಗೆ ಮಾಡಿಕೊಡ್ತಾರೆ, ಇಷ್ಟು ಟೈಮಿಗೆ ಅಂತ ನಿಮ್ಮ ಬಸ್ ಸಿಗುತ್ತೆ ಅಂತೇಳಿ. ಸೊ ನಾವು ಹೆಚ್ಚು ಕಡಿಮೆ ಹಾಸನಲ್ಲೂ ಕೂಡ ಒಂದು 2 ಅವರ್ಸ್ ಕಾಯ್ದ್ವಿ. ಆ ಟೈಮಲ್ಲೇ ನಾವು ಬ್ಯಾಂಗ್ಳೂರು ತಲುಪಿಡ್ಬೋದಿತ್ತು. ಸೊ ಆದಮೇಲೆ ಇಲ್ಲಿ ಬಂದ್ವಿ. ನೀವು ಯಾರಾದರೂ ಹಾಸನ ಕಡೆಯವರಿದ್ದರೆ ಬ್ಯಾಂಗ್ಳೂರು ಬರಬೇಕಂದ್ರೆ ರಿಸರ್ವೇಷನ್ ಮಾಡ್ಕೊಳ್ಳಿ. 20 ರುಪೀಸ್ ಎಕ್ಸ್ಟ್ರಾ ತಗೋತಾರೆ ಟಿಕೆಟ್ ಜೊತೆ ಟಿಕೆಟಿನ ದುಡ್ಡಲ್ದಲೇ. ಸೊ ನಮಗೆ ಇಷ್ಟು ಟೈಮಿಗೆ ಪಕ್ಕ ಅಂತ ಹೇಳ್ಬಿಟ್ಟು ಬಸ್ ಬುಕ್ ಆಗಿಬಿಡುತ್ತೆ. ಸೊ ನಾವಂತೂ ಎಷ್ಟು ಓಡಾಡಿದ್ದೀವಿ ಅಂದರೆ, ಆಮೇಲೆ 4:30ಗೇನೋ 5 ಗಂಟೆ ಬಸ್ಸಿಗೆ ಬುಕ್ ಮಾಡೋಕೆ ಹೋದ್ವಿ. ಅಲ್ಲೂ ನೋಡಿದ್ರೆ ತುಂಬ ಜನ ಕ್ಯೂ. ನಮ್ಮ ಮನೆಯವ್ರಿಗಂತೂ ತುಂಬ ಕೋಪ ಬಂದುಬಿಟ್ಟಿತ್ತು. ಅವಳು ಬೇರೆ ತುಂಬ ಗಲಾಟೆ ಮಾಡ್ತಿದ್ಲು. ಮಕ್ಕಳನ್ನ ಇಟ್ಕೊಂಡೋದಾಗ ಈ ಥರ ಬಸ್ಸಲ್ಲಿ ಹೋಗೋದೇ ಅಲ್ಲ, ಕಾರ್ ನಮ್ಮದೇ ವೆಹಿಕಲ್ ಅಂತ ಇದ್ದರೆ ಹೋಗಬೇಕಿಲ್ಲ ಅಂದರೆ ಎಲ್ಲೂ ಹೋಗಬಾರ್ದು. ಬಟ್ ಅವ್ರಿಗೂ ರೂಢಿ ತಪ್ಪೋಗ್ಬಿಟ್ಟಿತ್ತು 1-1.5 ಇಯರ್ಸಿಂದ. ಸೊ ಅಂತ ಹೇಳ್ಬಿಟ್ಟು ಬೇಡ, ಯಾಕೆ ಇಷ್ಟು ಲಾಂಗ್ ಬರೋದು ಅಂತ ಹೇಳ್ಬಿಟ್ಟು, ಸೊ ನಾವು ಬಸ್ಸಲ್ಲಿ ಹೋಗಿ ಬರೋಣ, ಈಸಿ ಇರುತ್ತೆ. ಬರುವಾಗ ಏನೂ ಪ್ರಾಬ್ಲಮ್ ಆಗಲಿಲ್ಲ, ಬಟ್ ವಾಪಸ್ ಹೋಗುವಾಗಂತೂ ತುಂಬಾ ಡಿಫಿಕಲ್ಟ್ ಅಂತ ಅನ್ನಿಸ್ತು. ಸೊ ಅದಾದಮೇಲೆ ನಾನು ಅಲ್ಲಿ ಏನೂ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಸದ್ಯ ಕೂತ್ಕೊಂಡ್ರೆ ಸಾಕು ಅಂತ ಹೇಳಿ. ಆಮೇಲೆ ಅಲ್ಲಿಂದ ನಾವು ಗೊರಗುಂಟೆಪಾಳ್ಯ ಇಳ್ಕೊಂಡು ಜಯನಗರ್ಗೆ ಮೆಟ್ರೋಲ್ ಬಂದ್ವಿ. ಅದಾದಮೇಲೆ ತುಂಬ ಹೊಟ್ಟೆ ಹಸ್ತಿತ್ತು, ಲೇಟ್ ಬೇರೆ ಆಗಿತ್ತು, 10 ಓ ಕ್ಲಾಕ್ ಹತ್ತತ್ರ ಹೋಟೆಲ್ಗೆ ಬಂದ್ವಿ. ಓಲ್ಡ್ ಬ್ಯಾಂಗ್ಳೂರ್ ಅಂತ ಹೇಳಿ ನಾವು ಇಲ್ಲೇ ಇದೇ ಫಸ್ಟ್ ಟೈಮ್ ಬಂದಿದ್ದು. ಮಯ್ಯಾಸು ಅದು ಇದೆಲ್ಲ ಕ್ಲೋಸ್ ಆಗಿತ್ತು. ಇದು ಕೂಡ ಎಂಡಿಗಿತ್ತು. ದಾವಣಗೆರೆ ಬೆಣ್ಣೆ ದೋಸೆ ಇತ್ತು, ನಿಂತ್ಕೊಂಡು ತಿನ್ನಬೇಕು, ಆಲ್ರೆಡಿ ಟಯರ್ಡ್ ಆಗಿ ಹೋಗಿದ್ವಲ್ಲ ಅಂತೇಳಿ ಇಲ್ಲಿಗೆ ಬಂದ್ವಿ.
ನಿನಗೂ ಆಗುತ್ತೆ, ಪಾಪುಗೂ ಆಗುತ್ತೆ ಅಂತ.
ಇಲ್ಲ ಅಂತಲ್ಲ ನೀನು
ಇಲ್ಲ ಅಂದಮೇಲೆ ಏನು ಮಾಡೋಕ್ಕಾಗತ್ತೆ ಬಿಡು.
ಅವ್ರಿಗೇನು ತಿನ್ನಿಸ್ತೆ? ಪಡ್ಡೆ ತಿನ್ನಿಸ್ತೆ?
ಪಡ್ಡುಗೆ ಆನಿಯನ್ ಎಲ್ಲ ಹಾಕಿರ್ತಾರೆ.
ರವೆ ಇಡ್ಲಿನೇ ತಗೊಳ್ಳ ಒಂದು?
ಹ್ಞೂ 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 ಬೇಡ, ಹತ್ತಿನೆಲ್ಲ ಉಗಿತಾಳೆ, ತರಿ ತರಿ ಇರುತ್ತಲ್ವ, ರವೆ ರವೆ ಥರ.
ಹಾಂ, ಮತ್ತೇನು ಅವಳಿಗೆ?
ಅವಳಿಗೆ ಹಾಲೆ ನಾನೇ ನೀರು ಇಡ್ಡಪ್ಪೆ ಮಾಡಲಿ ಬಿಡು.
ಕ್ಲೋಸ್ ಆಗುತ್ತೆ, ಬೇಗ ಬೇಗ ಆರ್ಡ್ರ್ ಮಾಡಿ, ಬೇಗ ಬೇಗ ಆರ್ಡ್ರ್ ಮಾಡಿ ಅಂತ ಹೇಳ್ತಿದ್ರು. ಸೊ ಇಡ್ಲಿ, ಅವಳಿಗೆ ಇಡ್ಲಿ ಏನಾದರೂ ತಿನ್ಸೋಣ ಟ್ರೈ ಮಾಡೋಣ, ಅಟ್ಲೀಸ್ಟ್ ಏನಾದರೂ ಇರುತ್ತೆ ಅಂತೇಳಿ ನೋಡ್ತಾ ಇದ್ದೀನಿ, ಬಟ್ ಇರಲಿಲ್ಲ. ಇದನ್ನು ಆಮೇಲೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದು, ಅರ್ಜೆಂಟಲ್ಲಿ ಏನೂ ಹೇಳಿಲ್ವಾ ಅಂತ ಅಂದ್ಕೊಬಿಡಿ. ಸೊ ರೀಸನೇಬಲ್ ಪ್ರೈಸಲ್ಲೇ ಇದೆ ಆ್ಯಕ್ಚುಲಿ, ಅಂತ ಏನು ಜಾಸ್ತಿ ಇಲ್ಲ. ರೂಫ್ ಟಾಪಲ್ಲಿದೆ ಆ್ಯಂಡ್ ಸೈಡ್ಸು ಎಲ್ಲ ಓಪನ್ ಇದೆ. ಪಡ್ಡು ಅಂತೂ ತುಂಬ ಕ್ರಿಸ್ಪಿ ಆಗಿತ್ತು, ಅದು ಹೆಂಗೆ ಮಾಡಿರೋ ಗೊತ್ತಿಲ್ಲ. ಒಳಗಡೆ ಹಿಟ್ಟಿಷ್ಟೇ ಇಷ್ಟಿತ್ತು, ಬಟ್ ತುಂಬ ಕ್ರಿಸ್ಪಿ ಅಂದರೆ ತುಂಬ ಕ್ರಿಸ್ಪಿ ಆಗಿತ್ತು, ನನಗೆ ಇಷ್ಟ ಆಯಿತು. ಸೊ ಇಲ್ಲಿ ಆಫ್ಟರ್ನೂನು ಕೂಡ ಮಿನಿ ಲಂಚ್ ಆ ಥರ ಎಲ್ಲ ಇರುತ್ತೆ ಅಂತ ಹೇಳಿದ್ರು. ಸರಿ ಅಂತೇಳಿ ಮೆನ್ಯೂಲ್ಲಿ ಏನು ಇದ್ದಿದ್ದು ಇದು ಮಾಡೋಕ್ಕೆ ಹೋಗಲಿಲ್ಲ, ಪಡ್ನ ಮಾಡಿದ್ವಿ ಆ್ಯಂಡ್ ಒಂದು ರವಾ ಕ್ರಿಸ್ಪಿ ದೋಸೆ ಮಾಡಿದ್ವಿ. ಬಟ್ ಇದು ಚೆನ್ನಾಗಿರಲಿಲ್ಲ, ಆ ರವಾ ದೋಸೆ ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಅದಾದಮೇಲೆ ಮಂಗಳೂರು ಬನ್ನು ಮತ್ತು ಮಂಗಳೂರು ಬೋಂಡನೂ ಕೂಡ ಆರ್ಡ್ರ್ ಮಾಡಿದರು. ಮಂಗಳೂರು ಬನ್ಗೆ ಸಾಗು ಕೊಟ್ಟಿದ್ದರು. ಸಾಗು ಕೊಡ್ತಾರ ತಿಂತಾರೆ ಏನೋ ಗೊತ್ತಿಲ್ಲ, ಬಟ್ ಟೇಸ್ಟಿ ಆಗಿತ್ತು ಅಂತ ಹೇಳಬಹುದು.
ಇವನು ತಗೋಬೇಕು ಪುಟ್ಟ. ಹಾಂ, ಬೇಕಿತ್ತ ನಿಮಗೆ? ಬೇಕಾ?
ಸೊ ಮಗು ಇದ್ದಾಗ ಈ ಥರ ಗಂಡ ಸ್ವಲ್ಪ ಎತ್ಕೊಂಡು ಅವ್ರ ಊಟ ಆದಮೇಲೆ ಒಡ್ಡಾಡ್ಕೊಂಡು ನಮಗೆ ತಿನ್ನೋಕೆ ಬಿಟ್ಟಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ, ಫ್ರೀ ಅಂತ ಅನ್ಸುತ್ತೆ ನಮಗೊಂಥರ ಏನೋ ಒಂಥರ. ಸೊ ಅವರು ಅದೇ ಮಾಡ್ತಿದ್ರು, ನನಗೆ ಖುಷಿ. Dine the way your city once ಅಂತ ಹೇಳಿಬಿಟ್ಟು ಏನೇನೆಲ್ಲ ಒಂಥರ ಡಿಫ್ರೆಂಟಾಗಿತ್ತು ಹೋಟೆಲ್ಲು. ಟ್ರೈ ಮಾಡಿ ಸರಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. ತುಂಬ ಟಯರ್ಡ್ ಆಗಿಬಿಟ್ಟಿದೆ, ಹೋಗಿ ಮಲ್ಗಿದ್ರೆ ಸಾಕು ಅಂತ ಅನ್ನಿಸ್ತಿದೆ. ಅವಳು ಬೇರೆ ತುಂಬ ಹಠ ಮಾಡ್ತಿದ್ದಾಳೆ.